ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ನೋಡಿ, ಇವತ್ತು ಒಂದು ಚೆನ್ನಾಗಿರುವಂಥ ಟೇಸ್ಟಿಯಾಗಿರುವಂತಹ ಡಿಶ್ ತೊಗೊಂಡು ಬಂದಿದ್ದೀನಿ. ಏನದು ಅಂತ ನೋಡೋಣ ಬನ್ನಿ. ಏನಿದು ಒಗ್ಗರಣೆ, ಬಾಣಲೆಯಲ್ಲಿ ಬೇರೆ ಒಗ್ಗರಣೆ ಹಾಕಿದ್ದೀರಾ, ಕುದಿಸ್ತಾ ಇದ್ದೀರಾ ಅಂತ ಕೇಳ್ತೀರಾ? ಇದು ಕುದಿಸಿದ ಈರುಳ್ಳಿ ಚಟ್ನಿ. ಅಂದರೆ ಈರುಳ್ಳಿ ಕುದಿಸೋ ಹಾಗಿಲ್ಲ, ಚಟ್ನಿ ಮಾಡಿ ಕುದಿಸೋದು, ಅದಕ್ಕೆ ಕುದಿಸಿದ ಈರುಳ್ಳಿ ಚಟ್ನಿ ಅಂತ ಹೇಳ್ತಾರೆ. ಇದು ನಮ್ಮ ತಂಗಿ ವೈಶಾಲಿ ಹೇಳಿಕೊಟ್ಟಂಥ ರೆಸಿಪಿ, ಅವಳೇ ಮಾಡಿಕೊಟ್ಟದ್ದು. ಹೇಗೆ ಮಾಡಿಕೊಟ್ಲು ಅಂತ ನೋಡೋಣ ಬನ್ನಿ. ನೋಡಿ, ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ತಟ್ಟೆಯಲ್ಲಿ ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿ, ಒಂದೆರಡು ಸ್ಪೂನು ರೆಡ್ ಚಿಲ್ಲಿ ಪೌಡರು, ಒಂದು ಟೀ ಸ್ಪೂನು ಧನಿಯಾ, ಒನ್ ಟೀ ಸ್ಪೂನ್ ಜೀರಿಗೆ, ಉಪ್ಪು, ಬೆಲ್ಲ, ಮತ್ತು ಮೂರು ಈರುಳ್ಳಿ. ನೋಡಿ, ಇಲ್ಲಿ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಒಂದು ಟೇಬಲ್ ಟೀ ಸ್ಪೂನು ಧನಿಯಾ, ಒನ್ ಟೀ ಸ್ಪೂನು ಜೀರಿಗೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಮತ್ತು ಬೆಲ್ಲ, ಮತ್ತು ಒಂದು ಹದಿನೈದು ಮೆಣಸಿನ್ಕಾಯಿ, ಮತ್ತು ಒಂದು ಎರಡು ಸ್ಪೂನು ರೆಡ್ ಚಿಲ್ಲಿ ಪೌಡರ್, ಖಾರದ ಪುಡಿ ತೊಗೊಂಡಿದ್ದೀವಿ. ಮತ್ತು ಇನ್ನೊಂದು ತಟ್ಟೆಯಲ್ಲಿ ನಾವು ಒಂದು ಮೂರು ದೊಡ್ಡ ಈರುಳ್ಳಿ, ಈರುಳ್ಳಿ ಜೊತೆಗೆ ಮತ್ತು ಬೆಳ್ಳುಳ್ಳಿ ಎರಡು ದೊಡ್ಡ ಗೆಡ್ಡೆ ತೊಗೊಂಡಿದ್ದೀನಿ. ಇಷ್ಟು ಸಾಮಾನು ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಹೀಗೇ ಮೂರು ದೊಡ್ಡ ದಪ್ಪನಾದ ಈರುಳ್ಳಿನ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಎರಡು ದೊಡ್ಡ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಮತ್ತು ಒಂದು ನಿಂಬೆ ಗಾತ್ರ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀವಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಹುರಿಯೋದು ಗಿರಿಯೋದು ಏನೂ ಇಲ್ಲ, ಹೀಗೆ ಹಸಿಯಾಗಿ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು.
ಇವಾಗ ಹಾಕು. ಫಸ್ಟು ಯಾವತ್ತು ಒಣಮೆಣ್ಸಿನ್ಕಾಯಿ ಹಾಕೋದು.
ಯಾವ ಥರ ಹಾಕ್ಕೋಬೇಕು ಅನ್ನೋದಕ್ಕೂ ಕೂಡ ಒಂದು ಟ್ರಿಕ್ ಇದೆ. ಏನು ಅಂದರೆ, ಇದು ನುಣ್ಣಗಾಗಬೇಕಲ್ವ, ಅದಕ್ಕೋಸ್ಕರ ಫಸ್ಟು ಮೆಣಸಿನ್ಕಾಯಿ ಹಾಕ್ಕೋಬೇಕು ಮಿಕ್ಸಿ ಜಾರಿಗೆ.
ಡೈನಿಂಗ್ ಟೇಬಲ್ ಮೇಲೆ ಕುಂತಲ್ಲಿ ಫ್ಯಾನ್ ಐತನ. ಹ್ಞೂ.
ಒಣಮೆಣ್ಸಿನ್ಕಾಯಿ, ಆಮೇಲೆ
ಅದರ ನಂತರ ಜೀರಿಗೆ ಮತ್ತು ಉಪ್ಪು
ಜೀರಿಗೆ, ಉಪ್ಪು ಅಷ್ಟೇ ಹಾಕೋಬೇಕು ಫಸ್ಟ್. ಯಾಕಂದ್ರೆ ಉಪ್ಪಿನ ಇದು ಬೇರೆ ಬೊಳ್ ನೀನು ಹೇಳ್ಕ ಬೆಳ್ಳುಳ್ಳಿ ಅದು ಹಾಕ್ಬಿಟ್ರೆ
ಹಾಕ್ಕೋಬೇಕು.
ಹ್ಞೂ.
ನೀರಂಶಕ್ಕೆ ಸಣ್ಣ ಆಗಲ್ಲ ಒಣ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕ್ಕೊಂಡು ಫಸ್ಟು ಮಿಕ್ಸಿ
ಇದನ್ನೊಂದು ಹಾಕಿದ್ರೆ
ಯಾವುದು?
ಮಾಡ್ಕೋಬೇಕು.
ಧನಿಯಾ.
ಅದು ಆಮೇಲೆ ಒಟ್ಟಿಗೆ ಹಾಕಿದ್ರಕತ್ತಿ.
ಇಲ್ಲ ಅಂದರೆ ಅದು ನುಣ್ಣಗಾಗೋದಿಲ್ಲ ಅಂತ ಈ ಥರ ಎರಡು ಸಲ ಮಿಕ್ಸಿ ಮಾಡ್ಕೋಬೇಕಾಗತ್ತೆ.
ಇದು ಮೆಣಸಿನ್ಕಾಯಿ ಸಣ್ಣ ಮಾಡಕತ್ತೀನಿ.
ನಾವು ಮೊದಲು ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ವಿ. ಈಗ ಅದಕ್ಕೆ ಧನಿಯಾ, ಕೊತ್ತಂಬರಿ, ಕರಿಬೇವು, ಬೆಲ್ಲ ಮತ್ತು ಖಾರದ ಪುಡಿ ಹಾಕ್ಕೋಬೇಕು. ಇದು ಖಾರದ ಪುಡಿ ಮೆಣಸಿನ್ಕಾಯಿ ಹಾಕೋದು ಕೂಡ ಒಂದು ರೀಸನ್ ಇದೆ. ಬರೀ ಮೆಣಸಿನ್ಕಾಯಿ ಯಾಕೆ ಹಾಕಿಲ್ಲ ಅಂತ ನೀವು ಕೇಳ್ಬೋದು. ನಾನು ಅದನ್ನು ಮುಂದೆ ಹೇಳ್ತೀನಿ ಯಾಕೆ ಅಂತ. ಈಗ ನೋಡಿ, ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಹಾಗೆಯೇ ಈರುಳ್ಳಿ ಕೂಡ ಇದಕ್ಕೆ ಸೇರಿಸ್ಕೊಬೇಕು. ಇದು ನಮ್ಮ ತಂಗಿ ಮಾಡಿಕೊಡ್ತಾ ಇರೋವಂಥ ರೆಸಿಪಿ. ವೈಶಾಲಿ ಅವಳು ಇದನ್ನು ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾಳೆ ಅಂದ್ಬಿಟ್ಟು ಅವಳು ಬಂದಾಗ ಅವಳ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಮಾಡಿದ್ಲು. ನೋಡಿ, ಹುಣಸೆಹಣ್ಣನ್ನು ನೋಡ್ಕೊಂಡು ಹಾಕ್ಕೋಬೇಕು. ಈಗ ಒಂದು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಟೇಸ್ಟ್ ನೋಡಿ ಬೇಕಾದರೆ ಇನ್ನೊಂದು ಸಲ ಹಾಕ್ಕೋಬೋದು ಮಿಕ್ಸಿ ಮಾಡುವಾಗ. ಅವಳು ಏನು ಮಾಡಿದ್ಲು ಅಂದರೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಾದಮೇಲೆ ಅದಕ್ಕೆ ಹುಣಸೆಹಣ್ಣು ಹಾಕ್ಕೊಂಡ್ಲು. ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡ್ವಿ. ಇವಾಗ ನಾವು ರುಚಿಯೆಲ್ಲ ಕರೆಕ್ಟಾಗಿತ್ತು.
ಈಗ ನಾವು ಬಾಣಲೆನಲ್ಲಿ ವೈಶಾಲಿ ಏನು ಮಾಡಿದ್ದಾಳೆ ಅಂದರೆ ಎಣ್ಣೆ ಹಾಕಿದ್ದಾಳೆ. ಎಣ್ಣೆ ಹಾಕಿಬಿಟ್ಟು ಈ ರುಬ್ಬಿದೀವಲ್ಲ ಚಟ್ನಿ, ಇವಾಗ ಟೇಸ್ಟ್ ನೋಡಿಕೊಂಡು ನಿಮಗೆ ಉಪ್ಪು ಹುಳಿ ಬೆಲ್ಲ ಬೇಕು ಅಂದರೆ ಒಂಚೂರು ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸಲ ಮಿಕ್ಸಿನ ನಾವು ಮಾ ಮಿಕ್ಸಿ ಮಾಡಿಕೊಂಡು ಈ ಥರ ಒಗ್ಗರಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಅದು ಚಟ ಚಟ ಅಂದಮೇಲೆ ಕರಿಬೇವು ಸಾಸಿವೆ ಹಾಕ್ಕೊಂಡು ಈಗ ಈ ಥರ ಇದನ್ನು ಚಟ್ನಿ ಒಂಚೂರು ಜಾರ್ ತೊಳೆದಿದ್ದ ನೀರು ಕೂಡ ನಾವು ಮಿಕ್ಸ್ ಮಾಡಿದ್ದೀವಿ. ಮಾಡಿಬಿಟ್ಟು ಈ ಥರ ನೋಡಿ ತಿರುಗಿಸ್ತಾ ಇದ್ದಾಳೆ ಬಾಣಲೆನಲ್ಲಿ. ಇದಕ್ಕೆ ಯಾಕೆ ಇದು ಹೆಸರು ಅಂದರೆ ಕುದಿಸಿದ ಈರುಳ್ಳಿ ಚಟ್ನಿ ಅಂತ ಯಾಕೆ ಕರೀತಾರೆ ಅಂದರೆ, ಚಟ್ನಿ ಮಾಡಿ ಕುದಿಸ್ತಾ ಇರೋದ್ರಿಂದ ಕುದಿಸಿದ ಈರುಳ್ಳಿ ಚಟ್ನಿ ಅಂತ ಹೇಳ್ತಾರೆ. ಆಡು ಭಾಷೆಯಲ್ಲಿ ಅದನ್ನು ಕುಚ್ಚಿದ ಈರುಳ್ಳಿ ಚಟ್ನಿ ಅಂತ ಹೇಳ್ತಾರೆ. ಅರಿಶಿನ ಹಾಕೋದು ಮರ್ತಿದ್ರಿಂದ ಇವಾಗ ಅರಿಶಿನ ಹಾಕ್ತಾ ಇದ್ದೀವಿ. ಮತ್ತು ನೋಡಿ ಇವಾಗ ಕುಚ್ಚಿದ ಈರುಳ್ಳಿ ಚಟ್ನಿ ಅಂತ ಹೇಳಿದ್ನಲ್ವ, ಇದನ್ನು ಇನ್ನೊಂದು ಥರ ಕೂಡ ಮಾಡ್ತಾರೆ, ಹುರಿದ ಈರುಳ್ಳಿ ಚಟ್ನಿ ಅಂತ. ಅಂದರೆ ಈರುಳ್ಳಿ ಹುರ್ಕೊಂಡು ಮಾಡೋದು, ಅದನ್ನು ಇನ್ನೊಂದು ಸಲ ಮಾಡಿ ಹಾಕ್ತೀನಿ. ಈಗ ನೋಡಿ ಇದು ಕುಚ್ಚಿದ ಈರುಳ್ಳಿ ಚಟ್ನಿ, ಇದು ತುಂಬ ಟೇಸ್ಟಿಯಾಗಿತ್ತು, ತುಂಬ ಇಷ್ಟ ಆಯಿತು ನಮಗೆಲ್ಲರಿಗೂ. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅವಳು ಬಂದಾಗ ಅವಳ ಕೈಲೇ ಮಾಡಿಸೋಣ, ಒರಿಜಿನಲ್ ಟೇಸ್ಟ್ ಬರುತ್ತೆ, ನಾವು ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ ಅಂದ್ಬಿಟ್ಟು ಅವಳು ಬಂದಾಗ ಅವಳ ಕೈಲೇ ಮಾಡಿಸಿದ್ದೆ. ಯಾಕಂದರೆ ಪ್ರತಿಯೊಬ್ಬರ ಕೈಲೂ ಒಂದೊಂದು ಟೇಸ್ಟ್ ಬೇರೆ ಇರುತ್ತಲ್ವ. ತುಂಬ ಟೇಸ್ಟಿಯಾಗಿ ಮಾಡಿದ್ಲು ನಮ್ಮ ವೈಶಾಲಿ. ಈಗ ಅದನ್ನು ತಟ್ಟೆ ಮುಚ್ಚಿಡ್ತಾಳೆ. ಈಗ ನೋಡಿ ಚೆನ್ನಾಗಿ ಕುದ್ದಿದೆ ಅಲ್ವಾ, ಈಗ ರೆಡಿಯಾಗಿದೆ ಇದು ಸರ್ವ್ ಮಾಡೋದಕ್ಕೆ. ಇದನ್ನು ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡ್ರೆ ಪರಮಾನ್ನ ಎಂಥ ಚೆನ್ನಾಗಿದೆ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟಿಯಾಗಿದೆ. ಇದನ್ನು ನಾವು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಯಾಕೆ ಹಾಕ್ಕೊಂಡ್ವಿ ಅಂತ ಹೇಳ್ತೀನಿ ನಿಮಗೆ. ಬರೀ ಮೆಣಸಿನ್ಕಾಯಿ ಆದರೆ ಅದು ಒಂಥರ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಮಿಕ್ಸ್ ಮಾಡ್ಕೊಂಡಿರೋದು ಅಂತ ಹೇಳಿದ್ಲು. ಇದು ಅವ್ರ ಅತ್ತೆ ರೆಸಿಪಿ, ಅವಳು ಕಲ್ತ್ಕೊಂಡು ನನಗೂ ಹೇಳ್ಕೊಟ್ಟಿದ್ದಾಳೆ, ಮತ್ತು ನಮ್ಮ ಮನೆಗೆ ಬಂದು ಮಾಡಿಕೊಟ್ಟಿದ್ಲು. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಇದನ್ನು ಬಿಸಿ ಅನ್ನ ತುಪ್ಪದ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಏನೂ ಬೇಡ, ಅಷ್ಟು ಚೆನ್ನಾಗಿತ್ತು. ನೀವು ಒಂದು ಸಲ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಎಷ್ಟು ಟೇಸ್ಟಾಗಿರುತ್ತೆ ಅಂತ. ನಾನು ಹುರಿದಂತನ್ನು ಹುರಿದು ಮಾಡಿರೋಂಥದ್ದು ಮಾಡೋವಂಥದ್ದನ್ನು ಇನ್ನೊಂದು ಸಲ ಮಾಡಿ ಹಾಕ್ತೀನಿ. ಈಗ ಇದು ರೆಡಿ ಆಯಿತು ಈರುಳ್ಳಿ ಚಟ್ನಿ. Thank you ಸ್ನೇಹಿತರೆ, ಮತ್ತೆ ಇನ್ನೊಂದು ಸಲ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಬಾಯ್.